ದಿನ ಹೈದರ್ ಅಲಿ ಸೈನ್ಯವು ಚಿತ್ರದುರ್ಗದ ಕೋಟೆಯ ಮೇಲೆ ಮುತ್ತಿಗೆ ಹಾಕಲು ಸಂಚು ಹಾಕಿದರು. ಕಹಳೆ ಮದ್ದ ಹನುಮಪ್ಪ ಅವರು ಚಿತ್ರದುರ್ಗದ ಕೋಟೆಯ ಕಾವಲುಗಾರರಾಗಿದ್ದ. ಆಗ ಓಬವ್ವನ ಪತಿ ಊಟ ಮಾಡಲು ಮನೆಗೆ ಹೋದನು. ಆ ಸಮಯದಲ್ಲಿ ಶತ್ರು ಸೈನಿಕರು ಬಂದು ರಂಧ್ರದ ಮೂಲಕ ಕೋಟೆಯೊಳಗೆ ನುಸುಳಲು ಪ್ರಯತ್ನಿಸುತ್ತಿದ್ದರು.
ತೆವಳುತ ಒಳಗೆ ಬರುತ್ತಿದೆ ವೈರಿ, ಒನಕೆಯ ಬೀಸಿ ಕೊಂದಳು ನಾರಿ.
ಅದನ್ನು ನೋಡಿದ ಓಬವ್ವ ತನ್ನ ಮನೆಯಲ್ಲಿ ಇರುವ ಒನಕೆಯನ್ನು ತೆಗೆದುಕೊಂಡು ರಂಧ್ರದ ಬಳಿ ಕಾಯುತ್ತಿದ್ದಳು. ಮೊದಲ ಒಬ್ಬ ಸೈನಿಕನು ರಂಧ್ರದ ಮೂಲಕ ಒಳಗಡೆ ನುಸುಳುತ್ತಿದ್ದ.
ಸತ್ತವನನ್ನು ಎಳೆದು ಹಾಕುತ್ತ
ಆಗ ಓಬವ್ವ ಒನಕೆಯಿಂದ ಅವನ ತಲೆಗೆ ಜೋರಾಗಿ ಹೊಡೆದಳು.
ಮತ್ತೆ ನಿಂತಳು ಹಲ್ಲು ಮಸೆಯುತ್ತ,
ಹಾಗೆ ಒಬ್ಬೊಬ್ಬನಾಗಿ ಬಂದ ಶತ್ರು ಸೈನಿಕರನ್ನು ಕೊಂದಳು.
ವೈರಿ ರುಂಡ ಚೆಂಡಾಡಿದಳು, ರಕ್ತದ ಕೋಡಿ ಹರಿಸಿದಳು ಕನ್ನಡ ನಾಡಿನ.
ಕೊನೆಯಲ್ಲಿ ಅವಳು ಅನೇಕ ಸೈನಿಕರನ್ನು ಕೊಂದು ಶವದ ರಾಶಿ ಕಟ್ಟಿದಳು. ಆಗ ಅಲ್ಲಿ ನಿಂತುಕೊಂಡು ಸೈನಿಕರನ್ನು ಯುದ್ಧಕ್ಕೆ ಸಿದ್ಧರಾಗಿ ಎನ್ನುವ ಸಮಯದಲ್ಲಿ ಒಬ್ಬ ಸೈನಿಕನು ಹಿಂಭಾಗದಿಂದ ಹೊಂಚು ಹಾಕಿ ಓಬವ್ವನನ್ನು ಹಿಂಭಾಗದಿಂದ ಸಾಯಿಸಿದನು. ಆಕೆಯ ಧೈರ್ಯ ಮತ್ತು ತ್ಯಾಗವನ್ನು ಇಂದಿಗೂ ನೆನಪಿಸಿಕೊಳ್ಳಲಾಗುತ್ತದೆ. ಚಿತ್ರದುರ್ಗದ ಕೋಟೆಯಲ್ಲಿ ಆಕೆಯ ಹೆಸರಿನಲ್ಲಿ ಸ್ಮಾರಕವಿದೆ ಮತ್ತು ಆಕೆಯ ಶೌರ್ಯವನ್ನು ಅನೇಕ ಕಥೆಗಳು ಮತ್ತು ಹಾಡುಗಳಲ್ಲಿ ಸ್ಮರಿಸಲಾಗಿದೆ. ಒನಕೆ ಓಬವ್ವ ಕರ್ನಾಟಕದ ವೀರ ವನಿತೆ ಚಿತ್ರದುರ್ಗದ ಕೋಟೆಯನ್ನು ರಕ್ಷಿಸಲು ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟಳು. ಆಕೆಯ ಧೈರ್ಯ ಮತ್ತು ತ್ಯಾಗಕ್ಕಾಗಿ ಆಕೆಯನ್ನು ಒನಕೆ ಓಬವ್ವ ಎಂದು ಕರೆಯಲಾಯಿತು.